ಈ ಸುತ್ತು 40 ಹಳ್ಳಿಯ ಬಡವರ ಭೂಮಿಯನ್ನು ಹಣದ ದರ್ಪದಿಂದ ಸ್ವಾಪಿನ ಮೇಲೆ ರುಜು ಮಾಡಿಸಿಕೊಂಡು ಇಂದು ಅದೇ ಬಡವರ ಭೂಮಿಯಲ್ಲಿ ಖನಿಜದ ಗಣಿಯನ್ನು ದೃಷ್ಟಿ ಮಾಡಿ ಹೊರ ರಾಜ್ಯಕ್ಕೆ ಸಪ್ಲೈ ಮಾಡಿ ಕೋಟಿಗಟ್ಟಲೆ ಹಣವನ್ನು ಗಳಿಸಿದ ಆ ಗಣಿ ದೊರೆಯಾದ ಹನುಮಂತ ದೇಸಾಯಿ. ಅವನ ಆತ್ಮೀಯ ಗೆಳೆಯನಾಗಿ ಅವನ ಬಂಗಲೆಗೆ ಪಾದಾರ್ಪಣೆ ಮಾಡುತ್ತಿದ್ದಾನೆ ಈ ಕರ್ಮವಂತ. ಈ ಕರ್ಮವಂತ ಕಾಲಿಟ್ಟ ಕಡೆ ಹಸಿರು ನೀಡುವ ಭೂಮಿ ತಾಯಿ ಸಹಿತ ಮರಳು ಭೂಮಿಯಾಗುವುದು. ತುಂಬಿ ಹರಿಯುವ ಮಲಪ್ರಭಾ ನದಿ ಸಹಿತ ಬತ್ತುವುದು. ಅಂದ ಮೇಲೆ ಆ ಗಣಿದೊರೆಯ ಪಾಡು ನಾಯಿ ಪಾಡು. ಸವಿತಾ, ನನ್ನ ಹೃದಯದ ಸಿಂಹಾಸದಲ್ಲಿ ಸ್ವಚ್ಛಂದವಾಗಿ ಹಾರಾಡಬೇಕಾದ ಪಾರಿವಾಳ ಆ ತಿರುಗೊಳ್ಳರುವನ ಹೃದಯದಲ್ಲಿ ಗರಿ ಬಿಚ್ಚಿ ಹಾರಾಡುತ್ತಿದೆ. ಕವಿತಾ, ತಿಳಿ ಸುಣ್ಣದ ಮೈಬಣ್ಣದಂತ ಕಾಣುವ ಈಗ ನೀನು ಮತ್ತೊಬ್ಬಳ ವಸ್ತು ಆದರೂ ಪರವಾಗಿಲ್ಲ, ಒಮ್ಮೆಯಾದರೂ ನನ್ನವನಾಗಿಸಿಕೊಂಡು ನನ್ನ ಬಂಗಾರದ ಕಮಲಿಯ ಮೇಲೆ ನನ್ನೊಂದಿಗೆ ನಿದ್ರೆ ಮಾಡಲೇಬೇಕು. ಇಲ್ಲವಾದರೆ ನಿನ್ನ ಬಾಳನೆ ಅರೆ ನಿಮಿಷದಲ್ಲಿ ನನ್ನ ಸೇಡಿನ ಕಿಡಿಯಿಂದ ಸುಟ್ಟು ಬೂದಿ ಮಾಡುವುದೇ ಈ ಕರ್ಮವಂತ ಲಕ್ಷಣ.
ಬರುತ್ತಿದೆ ಕಾಲ, ಬರುತ್ತಿದೆ ಕಾಲ, ಹೂವಲ್ಲಿನ ಮೋಸದ ಜಾಲ, ಹೂವಲ್ಲಿನ ಮೋಸದ ಜಾಲ ಇರಬರಿರಲಿಲ್ಲ.
सिगरेट का नंबर का नीचे बातें का तो मजा आती है। लड़की को कब्र से पूरे का पूरा निकाल से आगे से मारेगा तो फुल मजा आती है। ಸಂಗಿ, ಎಂದು ನೀನು ಈ ಊರಿಗೆ ಕಾಲಿಟ್ಟೆ ಅಂದೇ ನಿನ್ನ ಮೇಲೆ ಕಣ್ಣಿಟ್ಟೆ. ಹೌದು, ನಾನೊಬ್ಬ ಕೊಲೆಗಡುಕ, ನಾನೊಬ್ಬ ಜಂಗಲ್ ರೌಡಿ, ನಾನೊಬ್ಬ ಮೂರು ಬಿಟ್ಟ ಮತಿಹೀನ ಲುಚ್ಚಾಲ ಪಂಗ ಎಂದು ನನ್ನ ಕಡೆ ಬೆರಳು ಮಾಡಿ ತೋರಿಸುವ ಈ ಡೊಂಬರ ಓಟದ ಸಮಾಜಕ್ಕೆ ಏನು ಗೊತ್ತು? ಅಂದು ನನ್ನ ಜೀವನದಲ್ಲಿ ನಡೆದ ಆ ಕರಾಳ ರಾತ್ರಿಯ ಕಥೆ.
ಆ ಕರಾಳ ರಾತ್ರಿ ಅದನ್ನೊಮ್ಮೆ ನೆನೆಸಿಕೊಂಡರೆ ನನ್ನ ಮೈಯೆಲ್ಲ ಚುಮ್ಮೆನ್ನುತ್ತದೆ. ರೋಷಾಗ್ನಿಯ ಚಾದಿ ಜ್ವಾಲಾಮುಖಿಯಂತೆ ಧಗ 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 ಧಗನೆ ಉರಿಯುತ್ತದೆ. ಲೇ ಲೇ ಹಣವಂತ ದೇಸಾಯ್, ನೀನು ನನ್ನ ದೊಡ್ಡಪ್ಪನ ಮಗ. ಬಂಧು ಬಳಗದ ಸರಪಳಿಯನ್ನು ಹರಿದು ಹಾಕಿದ ಕ್ರೂರ ನಾಗರ. ಲೇ ದೇಸಾಯ್, ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಕೈ ವಶಕ್ಕೆ ಪಡೆದುಕೊಂಡು ರಾಜನಂತೆ ಮೆರೆಯುತ್ತಿರುವೆಯಲ್ಲ ಮಗನೇ, ಮೆರೆ. ಎಷ್ಟು ದಿನ ಮೆರೆಯುತ್ತೀಯೋ ಮೆರೆ. ಉಳಿದವನೋ ಊರಲ್ಲಿ ಇರಲ್ಲ, ಮೆರೆದವನೋ ಸೂಳೆಯರ ಬಜಾರ್ನಲ್ಲಿ ಇರುವುದಿಲ್ಲ ಎಂದಂತೆ ಒಂದಲ್ಲ ಒಂದು ದಿನ ನನ್ನ ಸರ್ವ ಆಸ್ತಿಯನ್ನೆಲ್ಲ ಮರಳಿ ನನ್ನ ಕೈ ವಶಕ್ಕೆ ಪಡೆದುಕೊಂಡು ನನ್ನ ಕೈಯಾರೆ ನಾನೇ ಕಟ್ಟಿದ ಈ ಏಳು ಸುತ್ತಿನ ಭದ್ರಕೋಟೆಗೆ ಒಡೆಯನಾಗಿ ಮೆರೆಯದಿದ್ದರೆ, ಏ ಹಣವಂತ ದೇಸಾಯ್, ನಾನು ನಿನ್ನ ತಮ್ಮ ಧರ್ಮದ ಕಾರಿ ಧರ್ಮವಂತ ದೇಸಾಯಿನೇ ಅಲ್ಲ.
ಲಾ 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 ಲಾ.
ಎಲ್ಲ ಧರ್ಮವಂತ ದೇಸಾಯಿ?
ಯಾಕೆ DC ಸಾಹೇಬ್ರೆ, ನಮ್ಮಂತ ಬೀದಿ ನಾಯಿಗಳ ಹತ್ತಿರ ನಿಮ್ಮ ಕೆಲಸವೇನು?
ನಿನ್ನ ಹತ್ತಿರ ಮಹತ್ವದ ಕೆಲಸ ಇದ್ದಾಗಲೇ ಹೋಗು ಮನುಷ್ಯರು ತಡೆದು ನಿಲ್ಲಿಸುತ್ತೇನೆ ದೇಸಾಯಿ, ತಿಳಿಯತೆ?
ನ್ಯಾಯವಾದ ಮಾತುಗಳು ಇದ್ದರೆ ಕೇಳುತ್ತೇನೆ, ಅನ್ಯಾಯದ ಮಾತುಗಳು ಇದ್ದರೆ ನನ್ನ ಕುಲಕಸುಬು ನಿನಗೆ ಗೊತ್ತಿರಬೇಕಲ್ಲ DC ಸಾಹೇಬ.
ನಿನಗಾದ ಅನ್ಯಾಯವನ್ನು ನನ್ನ ಸರ್ಕಾರದಿಂದ ಸರಿಪಡಿಸುತ್ತೇನೆ. ಇನ್ನು ಮುಂದೆ ನೀನು ಈ ಕೊಲೆ ಸುಲಿಗೆ ದರೋಡೆ ಮಾಡುವುದು ನಿಲ್ಲಿಸು. ಈ ಧರ್ಮದ ಸಮಾಜದಲ್ಲಿ ಒಳ್ಳೆ ಮನುಷ್ಯರಾಗಿ ಬದುಕು, ತಿಳಿಯತೆ?
ಕರೆಕ್ಟ್ DC ಸಾಹೇಬ್ರೆ, ಕರೆಕ್ಟ್. ನೀವು ನುಡಿಯುತ್ತಿರುವ ಈ ನುಡಿಮುತ್ತುಗಳು 100ಕ್ಕೆ 100 ಸತ್ಯವಾದ ಮಾತು. ಜೀವನ ಎಂಬುದು ಒಂದು ಅಮೂಲ್ಯವಾದ ವಸ್ತು ಇದ್ದಂತೆ. ಅಂತ ಅಮೂಲ್ಯವಾದ ವಜ್ರವನ್ನು ಈ ನಿನ್ನ ಧರ್ಮದ ಸಮಾಜದಲ್ಲಿ ಧರ್ಮಾಧಿಕಾರಿ ದಾನಶೂರ ಕರ್ಣ ಎಂದು ಬೋಧು ಕೊಡ್ತಾ ಧರ್ಮದ ಸೋಗು ತರಿಸಿದ ಆ ಹಣವಂತ ದೇಸಾಯಿ, ನನ್ನ ಜೀವನದ ಅಮೂಲ್ಯವಾದ ವಜ್ರವನ್ನು ಕಿತ್ತುಕೊಂಡಾಗ ನನ್ನ ಜನ್ಮ ಸಾರ್ಥಕವಾಗುವುದಾದರೂ ಹೇಗೆ ಡಿಸಿ ಸಾಹೇಬ್ರೇ, ಹೇಗೆ? ತಂದೆ ತಾಯಿಯ ಮಡಿಲಿನಲ್ಲಿ ಬೆಳೆದು ಬಂಗಾರದಂತ ಜೀವನ ನಡೆಸಬೇಕಾದವನ ಸಂಸಾರವನ್ನೆಲ್ಲ ಸರ್ವನಾಶ ಮಾಡಿ ನನ್ನ ಹೆಸರಿನಲ್ಲಿದ್ದ ಸರ್ವ ಆಸ್ತಿಯನ್ನೆಲ್ಲ ತನ್ನ ಕೈ ವಶ ಕೊಡಕ್ಕೆ ಪಡೆದುಕೊಂಡು ರಾಜನಂತೆ ಮೆರೆಯುತ್ತಿದ್ದಾನಲ್ಲ ಆ ಹಣವಂತ ದೇಸಾಯ್, ಅಂತವರಿಗೆ ನಿಮ್ಮ ಸರ್ಕಾರ ಏನು ಮಾಡಿದ್ದು? ಏನು ಮಾಡುವುದಕ್ಕೆ ಆಗುವುದಿಲ್ಲ. ಏಕೆಂದರೆ ನಿಮ್ಮ ಸರ್ಕಾರದ ಕಾನೂನಿನ ಪೌರುಷ ಇರುವುದು ನಮ್ಮಂತ ಬಡ ಭಿಕಾರಿಗಳ ಮೇಲೆ ಹೊರತು ದುಷ್ಟ ತಾಯಿ ಗಂಡ ಧನಿಕರ ಮೇಲೆ ಅಲ್ಲ. ಏ ದೇಸಾಯಿ ಸಾಹೇಬ, ಸುಮ್ಮನೆ ನಾನು ನಡೆಯುತ್ತಿರುವ ದಾರಿಗೆ ಅಡ್ಡ ಬಂದು ಅಪಶಕುನ ಆಗಬೇಡ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಲೇ ಕತ್ತೆಯ ಮಗನೇ.
ಧರ್ಮವಂತ, ಧರ್ಮವಂತ, ನೀನು ನಡೆಯುವ ದಾರಿ ಸರಿಯಿಲ್ಲ. ನೀ ಮುಂದೆ ನೀನು ಏನಾದ್ರು ತಪ್ಪು ಮಾಡಿಕೊಂಡು ನನ್ನ ಕಾನೂನಿನ ಪಂಜರದಲ್ಲಿ ಸಿಲುಕಿಕೊಂಡರೆ ಹೊರಗೆ ಬರೋದು ಬಹಳ ಕಷ್ಟವಾಗುತ್ತದೆ. ತಿಳಿಸಿ ನಿನಗೆ ಬುದ್ಧಿ ಪರಿವರ್ತನೆ ಮಾಡಿ ನಿನ್ನ ಸೋದರನಾಗಿ ಹೇಳಲು ಬಂದಿರುವೆ.
ಡಿಸಿ ಸಾಹೇಬ್ರೇ, ನೀವು ನನ್ನ ಸುಖವನ್ನೇ ಬಯಸುವುದಾದರೆ ಮೊದಲು ಆ ನನ್ನ ಅಣ್ಣ ಕಟ್ಟಿರುವ ಅಟ್ಟಹಾಸವನ್ನೆಲ್ಲ ಮಟ್ಟ ಹಾಕಿ ನನ್ನ ಸರ್ವ ಆಸ್ತಿಯನ್ನೆಲ್ಲ ನನಗೆ ಮರಳಿ ಕೊಡಿಸಿ. ಅದು ನಿಮ್ಮಿಂದ ಸಾಧ್ಯವಿಲ್ಲ. ಏಕೆಂದರೆ ಹಣ ಇದ್ದವರನ್ನು ಬಂಧಿಸಿ ಅವರಿಗೆ ಶಿಕ್ಷೆಯನ್ನು ಕೊಡಿಸುವಷ್ಟು ತಾಕತ್ತು ನಿಮ್ಮ ಸರ್ಕಾರಕ್ಕೆ ಇಲ್ಲ, ನಿಮ್ಮ ಕಾನೂನಿಗೂ ಇಲ್ಲ. ನಮ್ಮ ನಮ್ಮಲ್ಲಿಯೇ ಜಾತಿ ವಿಷದ ಬೀಜ ಬಿತ್ತಿ ನಮ್ಮ ಕೈಗಳಿಂದ ಓಟನ್ನು ಹಾಕಿಸಿಕೊಂಡು ಪುಂಡತನ ಗುಂಡಾಗಿರಿ ಮಾಡುವಂತ ರಾಜಕಾರಣಿಗಳನ್ನು ಬಂಧಿಸಲು ನಿಮ್ಮಿಂದ ಸಾಧ್ಯವಿಲ್ಲ. ಡಿಸಿ ಸಾಹೇಬ್ರೇ, ನೀವು ಎಲ್ಲಿಯವರೆಗೆ ನಿಯತ್ತಿನಿಂದ ದುಡಿದಿಲ್ಲವೋ ಅಲ್ಲಿಯವರೆಗೆ ನಮ್ಮಂತ ಬಡವರು ಉದ್ಧಾರ ಆಗುವುದಿಲ್ಲ.
ರಾಜಕಾರಣಿಗಳು ಧನಿಕರು ಕೊಡುವ ಕಪ್ಪು ಹಣದ ಆಸೆಗಾಗಿ ನಾಯಿಯಂತೆ ಜೊಲ್ಲು ಸುರಿಸಿ ನಾಯಿ ಕೆಲಸ ಮಾಡಿ ಸರ್ಕಾರಕ್ಕೆ ದ್ರೋಹ ಬಗೆಯುವ ಅಂತ ನೀಚ ಅಧಿಕಾರಿಗಳಿಗೆ ನನ್ನದೊಂದು ಧಿಕ್ಕಾರವಿರಲಿ. DC ಸಾಹೇಬ್ರೆ, ಈ ಸಮಾಜದಲ್ಲಿ, ಈ ರಾಜ್ಯದಲ್ಲಿ ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲವನ್ನು ಕೈ ಎತ್ತಿ ಹಿಡಿದು ದುಷ್ಟ ಧನಿಕರಿಗೆ ಎಂದು ಸತ್ಯವಾದ ಶಿಕ್ಷೆಯನ್ನು ಕೊಡಿಸುತ್ತಿರುವೋ ಅಂದೇ ನಾನು ಬಂದು ನಿಮ್ಮ ಸರ್ಕಾರಕ್ಕೆ ತಲೆಬಾಗುತ್ತೇನೆ. ಏ ದೇಶ ಸಾಹೇಬ, ಅಲ್ಲಿಯವರೆಗೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಗುಡ್ ಬೈ ಸೋಲಿ ಮಗನೇ.
ಈ ಧರ್ಮವಂತ ನುಡಿದ ಹೋದ ಮಾತುಗಳಲ್ಲಿ ಸತ್ಯ ಅಡಗಿದೆ. ಯಾಕಂದರೆ ನಮ್ಮ ಸರ್ಕಾರದವರು ಕೆಲವೊಂದು ಕಂತ್ರಿಗಳು, ರಾಜಕಾರಣರು ಕೊಡುವ ಆಸೆಗೆ ಹೆತ್ತ ತಾನೇ ಚೊಂಡದ ಲಾಡಿ ಬೆಚ್ಚು ಮಂಗ್ಯ ಸುಳ್ಬೇಕಾಗಿದ್ದಾಗ ಯಾವಾಗ ಉದ್ಧಾರ ಆಗಬೇಕು ನಮ್ಮ ಸರ್ಕಾರ?